ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಯೋಣ ಅಂದರೆ, borewell motor ಪ್ಯಾನಲ್ ಬೋರ್ಡ್ಗಳು ತುಂಬ ಈ ಬೇಸಿಗೆಗಾಲದಲ್ಲಿ ಸುಟ್ಟೋಗ್ತಾ ಇದೆ. ಯಾಕೆ ಸುಟ್ಟೋಗ್ತಾ ಇದೆ, ಸುಟ್ಟೋಗ್ಬಾರ್ದಂದ್ರೆ ಏನು ಮಾಡಬೇಕು, ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಪ್ಯಾನಲ್ ಬೋರ್ಡ್ ಸುಟ್ಟೋಗಿದೆ ಅಂದ್ಬಿಟ್ಟು. ಮೂರು H P single phase panel board ಇದು. ಈ ಪ್ಯಾನಲ್ ಬೋರ್ಡ್ ಒಳಗಡೆ ಏನೇನು ಇರುತ್ತಪ್ಪ ಅಂದರೆ, ಒಂದು ವೋಲ್ಟೇಜ್ ಮೀಟ್ರು, ಒಂದು ಆಮ್ಸ್ ಮೀಟ್ರು, ಒಂದು ಲೈಟು, ಒಂದು ಆಫ್ ಬಟನ್ನು, ಒಂದು ಆನ್ ಬಟನ್ನು, ಮೂರು ಕೆಪಾಸಿಟರು, ಎರಡು ಕನೆಕ್ಟ್ರು, ಒಂದು ಕಾಂಟ್ಯಾಕ್ಟ್ ಸೆಟ್ಟು, ಒಂದು ಎಮ್ ಸಿ ಬಿ ಇರುತ್ತೆ. ಮತ್ತು ಅದ್ರ ಜೊತೆ ವೈರ್ಗಳು ಎಲ್ಲ ಸುಟ್ಟೋಗಿದೆ, ಏನೂ ಇಲ್ಲ. ಫ್ರೆಂಡ್ಸ್, ನೀವು ಕೇಳ್ಬೋದು ಇವರು ಫ್ಯೂಸ್ ಹಾಕ್ಕೊಂಡಿಲ್ವಾ ಅಂತ. ಹೌದು, ಫ್ಯೂಸ್ ಹಾಕ್ಕೊಂಡಿದ್ದಾರೆ. ಆದ್ರೂ ಈ ಪ್ಯಾನಲ್ ಬೋರ್ಡು ಫುಲ್ ಸುಟ್ಟೋಗಿದೆ. ಯಾಕಂದರೆ ಆ ಫ್ಯೂಸ್ ವೈರು ಹೋಗಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಕಾಂಟ್ಯಾಕ್ಟ್ ಸೆಟ್ ಒಳಗಡೆ ಯಾವ ರೀತಿ ಬೆಂಕಿ ಎತ್ಕೋತಾ ಇದೆ ಅಂದ್ಬಿಟ್ಟು. ಈ ರೀತಿ ಬೆಂಕಿ ಎತ್ಕೊಂಡೆ ಪ್ಯಾನಲ್ ಬೋರ್ಡ್ಗಳು ಫುಲ್ ಸುಟ್ಟೋಗೋದು. ಈ ರೀತಿ ಸುಟ್ಟೋಗ್ಬಾರ್ದಂದರೆ ನಾವು ಏನು ಮಾಡಬೇಕಪ್ಪ ಅಂದರೆ, ಬೇಸಿಗೆ ಟೈಮಲ್ಲಿ ನೀವು ಡೋರ್ಗಳನ್ನ ಓಪನ್ ಮಾಡಿಬಿಟ್ಟು ಮೋಟ್ರುಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ನಾವು ಓಪನ್ ಮಾಡದೆ ಕ್ಲೋಸ್ ಮಾಡಿಬಿಟ್ಟು ಬರ್ತೀವ, ಫುಲ್ಲು ಹೀಟಲ್ಲಿ ಪ್ಯಾನಲ್ ಬೋರ್ಡ್ ಸುಟ್ಟೋಗೋ ಚಾನ್ಸಸ್ ತುಂಬ ಇರುತ್ತೆ. ಇಲ್ಲೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಇವ್ರು ಫ್ಯೂಸೇ ಹಾಕ್ಕೊಂಡಿಲ್ಲ, ಎಲ್ಲ ಡೈರೆಕ್ಟ್ ಕೊಟ್ಕೊಂಡು ಓಡಿಸ್ಕೊಂಡು ಓಡಿಸ್ಕೊಂಡು ಮೇಲ್ಗಡೆ ಕಾಂಟ್ಯಾಕ್ಟ್ ಸೆಟ್ಟು ಯಾವ ರೀತಿ ಸುಟ್ಟೋಗಿದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಫ್ರೆಂಡ್ಸ್, ಪ್ಯಾನಲ್ ಬೋರ್ಡ್ಗಳು ಯಾವಾಗ ಯಾವಾಗ ಸುಟ್ಟೋಗುತ್ತಪ್ಪ ಅಂದರೆ, ಬೇಸಿಗೆಗಾಲದಲ್ಲಿ ಸಾಮಾನ್ಯವಾಗಿ ಈ ರೀತಿ ಪ್ಯಾನಲ್ ಬೋರ್ಡ್ಗಳು ಸುಟ್ಟೋಗುತ್ತೆ. ಯಾಕಂದರೆ ಡೋರ್ ಓಪನ್ ಮಾಡದೆ ಹೀಟಾಗಿ ಸುಟ್ಟೋಗುತ್ತೆ, ಮತ್ತು ಮಳೆಗಾಲದಲ್ಲೂ ಸುಟ್ಟೋಗುತ್ತೆ. ಅದು ಯಾವ ರೀಸನ್ ಸುಟ್ಟೋಗುತ್ತೆ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಫ್ರೆಂಡ್ಸ್, ಎಲ್ಲ ಪ್ಯಾನಲ್ ಬೋರ್ಡ್ಗಳು ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಇಪ್ಪತ್ತೈದು ಆಮ್ಸ್ ಮೇಲೆ ಯಾವ್ಯಾವ ಪ್ಯಾನಲ್ ಬೋರ್ಡ್ಗಳು ತಗೋತಾ ಇದೆಯೋ ಅವು ಈ ರೀತಿ ಸುಟ್ಟೋಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕಪ್ಪ ಅಂದರೆ, ನಾವು ಮೋಟ್ರ್ ಸ್ಟಾರ್ಟ್ ಮಾಡುವಾಗ ಡೋರ್ನ ಓಪನ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ, ಹೋಗುವಾಗ ಕ್ಲೋಸ್ ಮಾಡಿಕೊಂಡು ಹೋಗಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.